ಧಿಕ್ಕಾರ, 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 ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಚಂಗ ಫೋಟೋ ಇಟ್ಬೇಕಲ್ಲ ಮಾಡಿ ಇಲ್ಲಿ ಪಬ್ಲಿಕ್ ಬರ್ತಾ ಉಂಟು.
ಈಗ ಚೆನ್ನ ದಿನಕ್ಕೆ ಬಯ್ಯ ಕಟ್ಟೆಮಾಡು ದೇವಸ್ಥಾನದಲ್ಲಿ ನಡೆದಂಥ ஒரு ಘಟನೆ ಅಂತ ಉಂಡು. ಇದು ಇಡೀ ಕೊಡವ ಸಮುದಾಯಕ್ಕೆ ಭಾರಿ ಬೇಜಾರಪ್ಪಂತ ವಿಚಾರ. ಏನಂಗಂಚಂಗಿ ಕೊಡವ ಸಂಪ್ರದಾಯಕರ ಪ್ರಕಾರ ಕೊಡವ ನಮ್ಮ ನಮ್ಮೆಕ್ ನಲ್ಲಾಂಗ್ ಪಿಂಜ ಮಂಗಲಕ್ಕೆ ದೇವಸ್ಥಾನಕ್ಕೆ ಮಂದಕ್ಕೆ ಮಾನಿಕ್ ನಂಗಡ ಕೊಡವ ಉಡುಪುಲೇ ನಂಗೆ ಪೋಪು. ಇದು ನಂಗಡ ಪಂಡತರಂಜ ಪಂಡಂಜ ನಡೆದ ಬಂದಂಥವ್ರ ಪದ್ಧತಿ. ಇಂದು ಎಲ್ಲ ಕೊಡವ ದೇವಸ್ಥಾನದಲ್ಲೂ ಈ ಪದ್ಧತಿನ ಎಲ್ಲರಿಗೂ ಕಾಂಗಲು. ಆಚಂಗಿ ಈ ತಕ್ಷಣವೇ ಇಚ್ಚಕೆಲ್ಲ ಆಪಕ ಈ ಜೀರ್ಣ ಥರ ಮಾಡುವಂಥ ಸಮಯ ಇರ್ತಲ್ಲ. ಕೊಡವಕ್ಕೆ ನಿಂಗೆ ಕೊಡವ ಉಡುಪು ಬಪ್ಪ ಕೈಯ ಕೊಡತೆ ಬಣ್ಣ ಬಣ್ಣಾಳ ವಸ್ತ್ರ ಕೊಡೋದೆ ಬಡಿ ಉಡ್ತಂದು ಬಪ್ಪ ಕೈಯ ನನ್ನ ಚೆನ್ನ ಜನ ವಿರೋಧ ಮಾಡೋದು ನಂಗೆ ಇಡೀ ಕೊಡವ ಸಮಾಜಕ್ಕೆ ஒரு ಭಾರಿ ಬೇಜಾರಾದಂಥ ವಿಷಯ. ನಂಗೆ ಸಮ ಸೌಹಾರ್ದದಲ್ಲಿ ಬದುಕೊಂಡು ಕೊಡಗು ಶಾಂತಿಯುತ ಜಾಗ, ಇಲ್ಲಿ ಎಲ್ಲರಿಗೂ ಬದುಕು ಬದುಕು ಹಕ್ಕು ಉಂಟು. ನಂಗೆ ಎಲ್ಲರೂ ಕೂಡ ಒಂದೇನು ಬದುಕೇನು ಉಂಟು ಅನ್ನೋರು ಪ್ರತಿ ಜನ ಹಂಗಿಲ್ಲತ್ತೆ. ಈ ಥರ ಥರ ದೇವಸ್ಥಾನ ಥರ ನಡೆಯಲು ಒಳಗೆ ಬಪ್ಪ ನುಗ್ಗಕ್ಕೂ ಬಿಡುತ್ತೆ. ಈ ಥರ ಪ್ರತಿಭಟನೆ ಮಾಡೋದು ನಂಗೆ ಇಡೀ ಕೊಡವ ಸಮಾಜಕ್ಕೆ ಬಲ್ಲೆ ಒಬ್ಬ ಬೇಜಾರಪ್ಪಂತ ವಿಷಯ. ಇದು ಮಿಂಜಕ್ಕೆ ಈ ಘಟನೆ ನಡ್ಪಕಾಗ ಈ ಕೊಡವ ಉಸ್ತು ಎಂಥ ವಸ್ತ್ರ ಉಂಟು, ಇದು ನಂಗಡ ಜನ್ಮ ಸಿದ್ಧ ಹಕ್ಕು. ಇದು ಇಂದು ನಿರಂತರ ಬಂದದಲ್ಲ, ಪೂರ್ವಜಂಗ ತಂದಂಥವ್ರು ಇದು. ಇದು ವಿಶ್ವ ವಿಶ್ವ ವಿಶ್ವವಿಖ್ಯಾತಿ ಅನ್ನಂಥವ್ರು ನಂಗಡ ಪೊರಪಾಡು. ಇದನ್ನು ಇಡೀ ಜನ ಖಂಡಿತ ಖುಷಿ ಪಡುವ, ಅದನ್ನು ಕಾಪಿ ಮಾಡುವಂಥ ಪ್ರಯತ್ನವು ಎಲ್ಲರೂ ಮಾಡೇನುಂಟು. ಇದು ಖಂಡಿತ ಕೈಯ ಈ ಕೊಡವ ಉಡುಪುಲೇ ನಂಗೆ ಎಲ್ಲ ದೇವಸ್ಥಾನ ಪೋಪ ಪದ್ಧತಿ ಪರಂಪರೆನ ನಂಗೆ ಏದು ಕಾರಣಕ್ಕೂ ಏದು ವಿರೋಧದ ನಂಗೆ ಬಿಡಲೆ. ಈ ಸಂದರ್ಭದಲ್ಲಿ ಇಡೀ ನಂಗಡ ಕೊಡವ ಹಿಂದೆ ಎಂತ ಉಂಡು ಈ ಕೊಡಗರ ಎಲ್ಲ ಅರು ನಂಗೆ ಸಪೋರ್ಟ್ ಮಾಡೋಂಡು, ನಂಗೆ ಸಹಕಾರ ತರೋಡು. ಎನ್ನ ಗಂಚಂಗಿ ಈ ಕೊಡವ ಉಡುಪು ದಾರೋ ವಿರೋಧ ಮಾಡ್ಸಿ ಅನ್ಚಂಗಿ ನಂಗೆ ಉಡ್ತಿದ್ದು ಬೆಪ್ಪಗಿದ್ರೆ ತಯಾರಿಲ್ಲ. ಈ ಕೊಡವ ಉಡುಪನ್ನ ನಂಗೆ ಎಲ್ಲೆಲ್ಲಿಯೂ ನಂಗಡ ಎಲ್ಲೆಲ್ಲಿ ಬಳಸೋಂಡು ಅಲ್ಲಿ ಬಳಸಿದೆ ಬಳಸುವ ಇದಂಗೆ ಹಂಗೆಲ್ಲರೂ ನಂಗೆ ಸಹಕಾರ ತರೋಂಡು.
ವಿಧಾನ ವಿಧಾನಸೌಧದಲ್ಲಿ ಹೋಯ್ತ ನಂಗೆ ಇದನ್ನ ಇಟ್ಟಿದ್ದು ನಂಗಡ ಇಲ್ಲಿಂದ ಗದ್ದಿ ಪೋನಂತ ಪ್ರತಿನಿಧಿಯ ಓತಡ್ತಿತ್ತು, ಪಾರ್ಲಿಮೆಂಟಲ್ಲಿ ಇರ್ತಿತ್ತು, ಎಲ್ಲೆಲ್ಲೂ ನಂಗೆ ಈ ವಸ್ತ್ರತನ ನೋಡಿ ಖುಷಿ ಪಡುವ ಈ ಪಕ್ಕ. ಈ ಸಂದರ್ಭದಲ್ಲಿ ಎನ್ನಂಗ ನಂಗಡ ಈ ವಸ್ತ್ರ ಹಿಂಗ ಕಟ್ಟದ ಕಂಡಿಟ್ಟು ಇದ್ರಲ್ಲಿ ಕಟ್ಟತರ ಏನೂ ಇಲ್ಲ, ಮೇಲು ಮೇಲು ಮುಚ್ಚಂಡು ಬಂದಂತ ವಸ್ತ್ರ ಅಲ್ಲ, ವಸ್ತ್ರ ಕಟ್ಟಿಂಡು ಕೊಡದೆ ಬಡಿ ಉಟ್ಕೊಂಡು ಮೇಲ ಗಂಗದಂತೆ ಬಂದ ಬೊಮ್ಮಕ್ಕ ನಂಗಡ ಕುಪ್ಪೇಶಲ್ಲಿ ಇಟ್ಟಂಡು ಬಂದಂತ ನಂಗಡ ಪರಂಪರೆಯಲ್ಲಿ ಬಂದಂತ ವಸ್ತ್ರ ಇಟ್ಟಂಡು ಪೋನಾನ ಹಿಂಗ ತಡಪಂತ ಅದಕ್ಕೆ ಅಕ್ಕು ದಾರ್ಕು ಇಲ್ಲ, ಅಧಿಕಾರ ದಾರ್ಕು ಇಲ್ಲ. ಇದು ಹಿಂದಕ್ಕೆ ನಿಕ್ಕೊಂಡು ನಾಳೆಂಜ ನಂಗಡ ಪೊರಪಾಡು ನಂಗೆ ಮಾಡಿದ್ದೆ ಮಾಡುವ, ಅಂಗಡ ಪೊರಪಾಡು ಹಿಂಗ ಮಾಡೋಡು ಎಲ್ಲರಿಗೂ ಅಂಗಡ ಪೊರಪಾಡು ಉಂಟು, ಅಂಗಡ ಪೊರಪಾಡು ಉಂಟು. ಈ ಮಕ್ಕ ಇಂದು ಬೈಕ್ ರ್ಯಾಲಿ ಮಾಡಿತ್ತು ನಂಗಡ ವಿರೋಧ ಕಾಟನ ಏನು ಪೋಪಕ ಪೊಲೀಸ್ಕಾರ ಅಲ್ಲಿ ನಿಷೇಧ ಅಂತ ಉಂಟು ಅನ್ನೋದು ನೇರು. ಅದು ನಂಗೆ ಒತ್ತಂಡಿತ್ತು, ನಂಗೆ ಅಲ್ಲಿಗೆ ಪೋಪಲೆ, ನಂಗೆ ಎಲ್ಲಿಗತ್ತ ನಿಂಗೆ ಪರಿಮಿತಿ ತಪ್ಪಿರ ಅಲ್ಲಿಗತ್ತ ಶಾಂತಿಯುತವಾಯ್ತು ನಂಗೆ ಬಪ್ಪಂಜಿ ಈ ಪ್ರೊಟೆಸ್ಟ್ ನಂಗೆ ಮಾಡುವ ಅನ್ನೋಕು ಸಮೇತ ಇಂದು ಪೋಪಂಜಿ ಅಂಗಳ ಇಂದು ಪೊಲಾಕ ಮನೆಯಿಂದ ಆರು ಗಂಟೆಗೆ ಆರು ಗಂಟೆಗೆ ಮನೆಗೆ ಅರೆಸ್ಟ್ ಮಾಡಿ ಹೋಯ್ತು. ಅದನ್ನ ಎನ್ನಗೆ ಅರೆಸ್ಟ್ ಮಾಡಿ ಅಂತ ಕೋಪಂತ ಕೋಪಕ್ಕೆ ಫೋನ್ ಅಂತ ನಂಗಡೆ ಎಲ್ಲ ಕೊಡವ ಕೊಡವಳ ಇಂದು ಅರೆಸ್ಟ್ ಮಾಡಿ ಪಿರಿಯಾಪಟ್ಟಣದಲ್ಲಿ ಬೆಚ್ಚಂಡಿತ್ತು. ಎಂತ ಮಾಡಿತ್ತು ಇದು? ನಂಗೆ ಏದು ಬಾಣದದ್ದು ಮಾಡಿದ್ದೀರಲ್ಲ, ಶಾಂತಿ ಆಯ್ತು ನಂಗೆ ಮಾಡುವಂಥ ಪ್ರತಿಭಟನೆಗೆ ಈ ಥರ ಥರ ಪೊಲೀಸ್ಕಾರ ತನ್ನಂಥ ನಿರ್ಧಾರ ಇದು ಖಂಡನೀಯ. ತಕ್ಷಣವೇ ಎಂಗಳ ಬಿಡುಗಡೆ ಮಾಡೋದು ಏದು ಕಟ್ಟದ ರೀತಿಯಲ್ಲಿ ಅಲ್ಲಿ ನಡೆದಂತಿಲ್ಲ ಅನ್ನೋದು ವರದಿಯೂ ನಂಗೆ ಬಂದಿತ್ತು. ಪೊಲೀಸ್ಗಾರ ಗೊತ್ತು, ಶಾಯಿಲು ಗೊತ್ತುಂಡು. ಅಂಚಂಗೆ ಇಂಜ ಮಿಂಜ ಕಾಪಾನ ನಿಂಗೆ ಕೊಂಡೋಗ ಪಂಜಿ ಪಿರಿಯಾಪಟ್ಟಣದಲ್ಲಿ ಕುಶಾಲನಗರದಲ್ಲಿ ವ್ಯಾನ್ ಕೊಂಡೋಗ ಪಂಜಿ ಬಿಚ್ಚಂತಂಗಿ ಅಲ್ಲಿ ಪೊಮ್ಮಕ್ಕ ಉಂಡು, ಮನೇಲಿ ಮಕ್ಕಳ ಮಕ್ಕ ಮರೆಲ್ಲ ಬಿಟ್ಟಿದ್ದು ಬಪ್ಪಂಜಿ ಈ ನಂಗಡ ಪ್ರತಿಭಟನೆಗೆ ಭಾಗ್ಯನ ಹಿಂಗೆ ಉಂಡು. ಇಂಗಳ ತಕ್ಷಣವೇ ಬಿಡುಗಡೆ ಮಾಡೋಂಡು. ಇದು ನಂಗಡ ಕೊಡ ವಿರಾಜಪೇಟೆ ಕೊಡವ ಸಮಾಜದಲ್ಲಿ ಪರ ಪರವಾಯ್ತು, ಇಲ್ಲಿ ಕೂಡಂತ ಎಲ್ಲ ಕೊಡವ ಕೊಡವಡ ಪರವಾಯ್ತು, ನಂಗಡ ಎಲ್ಲ ಈ ಕೊಡವ ಪರವಾಯ್ತು. ನಾನು ಇದನ್ನು ಖಂಡನೆ ಮಾಡುವಿ. ತಕ್ಷಣವೇ ದಾರನ್ನೆಲ್ಲ ಅರೆಸ್ಟ್ ಮಾಡಿತ್ತು, ಅಂಗಳ ತಕ್ಷಣವೇ ಬಿಡುಗಡೆ ಮಾಡೋಂಡು. ಇದು ನಂಗೆ ಕೊಡ್ತಂಡುಳ್ಳ ಎಚ್ಚರಿಕೆ. ಇನ್ನು ಮಿಂಜಕ್ಕೆ ಈ ಘಟನೆ ನಡ್ಪಕಾಗ ನಂಗೆ ಶಾಂತಿಯುತ ಬದ್ಕೊಂಡು ಎಲ್ಲರೂ ಚಾಯ್ಲಿರೋಂಡು ಈ ಕೊಡಗು ಶಾಂತಿ ಸಮೃದ್ಧಿಯಲ್ಲಿ ಬದ್ಕೊಂಡು ಅಂತ ಒಂದು ಹೇತನ ನಂಗೆಲ್ಲ ಉಳ್ಳು. ಇನ್ನು ಮಿಂಜಕ್ಕೆ ಇಂಥ ಘಟನೆ ನಡಪಕಾಗ ಇದು ಖಂಡನೀಯ, ಖಂಡನೀಯ, ಖಂಡನೀಯ.
ಸಂದರ್ಭದಲ್ಲಿ ನಾವು ಸಂದೇಶ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಬಹುಶಃ ಪೊಲೀಸ್ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಮನಗಂಡು ಈ ಕೂಡಲೇ ಬಂಧಿತ ಪ್ರತಿಯೊಬ್ಬರನ್ನು ಬಿಡುಗಡೆ ಮಾಡದಿದ್ದರೆ ಈ ಈ ಚಳವಳಿ ದಿನನಿತ್ಯ ದಿನನಿತ್ಯ ಈ ಗಡಿಯ ಗಡಿಯಾರ ಕಂಬದಲ್ಲಿ ಈ ಚಳವಳಿ ಮುಂದುವರಿತದೆ. ಇದು ಎಂದಿಗೂ ನಿಲ್ಲೋದಿಲ್ಲ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಾಂತರದಿಂದ ಮುಂದಿನ ದಿವಸಗಳಲ್ಲಿ ಹೆಚ್ಚಿಗೆ ಸಂಖ್ಯೆ ಸೇರಿ ಪೊಲೀಸ್ ಇಲಾಖೆಯ ಈ ಕ್ರಮಕ್ಕೆ ಒಂದು ಪ್ರತಿಭಟನೆಯಾಗಿ, ಆ ಕೊಡವ ವಿರೋಧಿ ಜನಾಂಗಕ್ಕೆ ಪ್ರತಿಭಟನೆಯಾಗಿ ಒಂದು ಚಳವಳಿ ನಾವು ನಡೆಸ್ತಾ ಇದ್ದೀವಿ. ಈ ಚಳವಳಿ ಒಂದು ದಿವಸಕ್ಕೆ ನಿಲ್ಲುವ ಚಳವಳಿ ಅಲ್ಲ. ಇದು ಈ ವಿಚಾರವನ್ನು ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಇಲಾಖೆಯವರು ಮನಗಂಡು ಸೂಕ್ಷ್ಮವಾಗಿ ಎಚ್ಚರಿಕೆಯ ಕ್ರಮ ತಗೊಂಡು ಪ್ರತಿಯೊಬ್ಬರನ್ನು ಬಂಧನ ಮಾಡಿದವರನ್ನು ಬಿಡುವವರೆಗೆ ನಾವು ಈ ಸ್ಥಳದಿಂದ ಅಲ್ಲ ಅಲ್ಲಾಡೋದಿಲ್ಲ, ಈ ಸ್ಥಳದಿಂದ ನಾವು ತೆರಳೋದಿಲ್ಲ ಅನ್ನೋ ಒಂದು ಸಂದೇಶ ಬಹುಶಃ ನೀವು ನಿಮ್ಮ ಮುಖ್ಯ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತಿಳಿಸಿ ಅಂತ ಹೇಳಿ ಈ ಸಂದೇಶವನ್ನು.
ಕುಪ್ಯ ಚಾಲೆ.